ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನಿವತ್ತು ಮರಳು ಮರಳಾಗಿರುವ ತುಪ್ಪವನ್ನು ಮನೆಯಲ್ಲೇ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಹಾಗೆ ಈ ತುಪ್ಪ ಒಂದು ವರ್ಷ ಇಟ್ಟರೂ ಹಾಳಾಗಲ್ಲ, ಆ ರೀತಿ ತುಪ್ಪವನ್ನು ಮಾಡ್ಬೋದು. ಅದನ್ನು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಪೂರ್ತಿ ವಿಡಿಯೋ ನೋಡಿ. ಈ ರೀತಿ ತುಪ್ಪ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಯಾವುದೇ ರೀತಿಯ ಸ್ಮೆಲ್ಲು ಬರಲ್ಲ, ಒಂದು ವರ್ಷ ಇಟ್ಟರೂ ಹಾಳಾಗಲ್ಲ. ಹಾಗೆ ನಾವು ಮನೇಲಿ ಮಾಡ್ಬೋದು. ನೋಡಿ, ವೈಟ್ ವೈಟ್ ಆಗಿರುವ ಮರಳು ಮರಳಾಗಿರುವ ತುಪ್ಪವನ್ನು ಮಾಡಿದ್ದೀನಿ. ನಾವು ಇದೇ ರೀತಿ ತುಪ್ಪವನ್ನು ಮಾಡಿ ಸೇಲ್ ಕೂಡ ಮಾಡ್ಬೋದು ಅಲ್ವಾ. ನೋಡಿ, ಒಂದಿಷ್ಟು ಬೆಣ್ಣೆಯನ್ನು ಇಟ್ಕೊಂಡಿದ್ದೀನಿ. ನಾವು ಇದು ಮನೆಯಲ್ಲೇ ಮಾಡಿರುವಂತಹ ಬೆಣ್ಣೆ, ಹಾಲಿನ ಕೆನೆ ಎಲ್ಲ ತೆಗೆದು ಒಟ್ಟುಗೂಡಿಸಿ ಬೆಣ್ಣೆಯನ್ನು ಮಾಡ್ಬೋದು. ಹಾಗೆ ನಾವು ಒಟ್ಟುಗೂಡಿಸಿದಾಗ ಅದು ಏನಾಗತ್ತೆ, ಒಂದು ವಾರ ಹೀಗಾಗತ್ತೆ ಅಲ್ವಾ. ಅದರಲ್ಲಿ ಕೆಲವೊಂದು ಸ್ಮೆಲ್ ಸ್ಪ ಸ್ವಲ್ಪ ಬರುತ್ತೆ, ಹಾಲಿನ ಸ್ಮೆಲ್ ಬರುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ತೊಳಿಬೇಕು. ಇದು ಒಂದು ಎಂಟು ಸಲ ಈ ರೀತಿ ನೀರು ಹಾಕಿ ಚೆನ್ನಾಗಿ ತೊಳಿಬೇಕು. ನಾನು ತೋರಿಸ್ತೀನಿ ಯಾವ ರೀತಿ ತೊಳಿಬೇಕು ಅಂತ. ಈ ರೀತಿ ತೊಳೆದಾಗ ಏನಾಗತ್ತೆ, ಯಾವುದೇ ರೀತಿಯ ಸ್ಮೆಲ್ಲು ಬರಲ್ಲ, ತುಪ್ಪ ತುಪ್ಪಂದು ಘಮ ಘಮ ಬರುತ್ತೆ, ಹಾಗೆ ಹಾಳು ಕೂಡ ಆಗಲ್ಲ. ಅದಕ್ಕೆ ನಾವು ಇದನ್ನು ಒಂದು ಎಂಟು ಸಲ ಈ ರೀತಿ ನೀರು ಹಾಕಿ ಹಾಕಿ ತೊಳಿಬೇಕು. ಅಂದರೆ ಆ ಬೆಣ್ಣೆಯಲ್ಲಿರುವಂತಹ ಹಾಲಿನ ಅಂಶ ಇರತ್ತೆ ಅಲ್ವಾ, ವೈಟ್ ವೈಟ್ ಆಗಿರುವ ನೀರು ಹೊರಗೆ ಬರ್ತಾನೆ ಇರತ್ತೆ, ಅದ್ರ ಒಳಗಡೆ ಸೇರ್ಕೊಂಡಿರತ್ತೆ, ಅದೆಲ್ಲ ಹೋಗಬೇಕು. ಅದು ಹೋಗೋ ತನಕ ನಾವು ತೊಳಿಬೇಕು. ನೋಡಿ, ಒಂದು ಎಂಟು ಸಲ ನಾನು ಇದನ್ನು ತೊಳೆದಿದ್ದೀನಿ. ಈ ರೀತಿ ತೊಳಿಬೇಕು. ಅದ್ರ ಒಳಗಡೆ ಎಲ್ಲ ಸೇರ್ಕೊಂಡಿರತ್ತೆ ಅಲ್ವಾ, ಹೋಗುತ್ತೆ. ಹಾಗೆ ಸ್ಮೆಲ್ಲು ಕೂಡ ಹೊರಟೋಗುತ್ತೆ, ಸ್ವಲ್ಪನೂ ಸ್ಮೆಲ್ ಇರಲ್ಲ. ಈ ಬೆಣ್ಣೆಯನ್ನು ನಾವು ಹಾಗೇನೆ ತಿನ್ಬೋದು ಈ ರೀತಿ ತೊಳೆದಾಗ, ಅಷ್ಟು ಚೆನ್ನಾಗಿರುತ್ತೆ. ತುಪ್ಪನೂ ಅಂತೂ ಘಮ ಘಮ, ಮನೆಯೆಲ್ಲ ಘಮ ಘಮ ಆಗತ್ತೆ. ಹಾಗೆ ಸ್ವಲ್ಪನೂ ಹಾಳಾಗಲ್ಲ. ನಾನು ಒಂದೆರಡು ವಸ್ತು ಹಾಕ್ತೀನಿ ನೋಡಿ ನೀವು. ಹಾಗೆ ಬೆಣ್ಣೆಯನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎಂಟು ಸಲ ತೊಳೆದಿದ್ದೀನಿ ಅಲ್ವಾ, ಅದರಲ್ಲಿರೋ ಸ್ಮೆಲ್ಲೆಲ್ಲ ಹೋಗಿದೆ. ಹಾಗೆ ಇದು ಸಣ್ಣ ಫ್ಲೇಮ್ ಇಟ್ಕೊಂಡು ಈ ಬೆಣ್ಣೆ ಕರಗಬೇಕು. ಕರಗಿದ ನಂತರ ಏನಾಗತ್ತೆ ನೋಡಿ, ಮೇಲ್ಗಡೆ ಈ ರೀತಿ ನೊರೆ ಬಂದುಬಿಡತ್ತೆ. ಆವಾಗಲೇ ಕರಗಿಬಿಟ್ಟಿದೆ ಅಂತ ಬಂದ್ ಮಾಡಬಾರ್ದು, ಮತ್ತು ಅದು ಕುದೀತಾನೇ ಇರಬೇಕು. ಯಾವ ರೀತಿ ಕುದಿಬೇಕು ಗೊತ್ತಾ, ಒಂದು ಐದರಿಂದ ಹತ್ತು ನಿಮಿಷ ಬೇಕಾಗತ್ತೆ ಇದಕ್ಕೆ ಕುದಿಲಿಕ್ಕೆ, ಅಷ್ಟು ಟೈಮ್ ತಗೊಳತ್ತೆ. ಹೀಗೆ ಕುದಿಸಿ ಕುದಿಸಿ ಅದರಲ್ಲಿ ಒಂದು ಲಾಸ್ಟ್ ಅದು ಅಂದರೆ ಎಲ್ಲ ನೀರಿನ ಅಂಶ ಎಲ್ಲ ಹೊರಟೋಗುತ್ತೆ ಅಲ್ವಾ, ಚಟ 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 ಅನ್ನೋ ಸೌಂಡ್ ಬರುತ್ತೆ. ಒಂದು ಐದರಿಂದ ಎಂಟು ನಿಮಿಷ ಆದ ನಂತರ ನೋಡಿ ಈ ಈ ರೀತಿ ಆಗತ್ತೆ. ಆವಾಗ ಅದು ತುಪ್ಪ ರೆಡಿ ಆಗತ್ತೆ ಅಲ್ವಾ? ಆವಾಗ ಸ್ಟೋವನ್ನು ಬಂದ್ ಮಾಡಿ ಒಂದು ಐದರಿಂದ ಆರು ಮೆಂತ್ಯ ಕಾಳು ಹಾಕಬೇಕು, ಎರಡು ಮೂರು ಕಾಳಾಗುವಷ್ಟು ಉಪ್ಪಿನ ಕಾಳು ಹಾಕಬೇಕು, ನಂತರ ತುಳಸಿ ಎಲೆಯನ್ನು ಹಾಕಬೇಕು. ಈ ಮೂರು ಹಾಕಿದಾಗ ಏನಾಗುತ್ತೆ ಗೊತ್ತಾ? ಇದು ಯಾವಾಗ ಹಾಕಬೇಕು? ಕುದೀತಾ ಇರುವಾಗ ಹಾಕಬಾರ್ದು, ಅಂದರೆ ಸ್ಟೋವ್ ಆನ್ ಇರಬಾರ್ದು, ಸ್ಟೌವ್ ಬಂದ್ ಮಾಡಿಕೊಂಡು ಹಾಕಬೇಕಾಗತ್ತೆ. ಅಂದರೆ ತುಪ್ಪ ರೆಡಿ ಆಗ್ತಾ ಬರುತ್ತೆ ಅಲ್ವ, ಚಟಪಟ ಚಟಪಟ ಅಂತ ಗೊತ್ತಾಗತ್ತೆ, ಅದು ಒಂದು ರೀತಿ ಸೌಂಡ್ ಬರ್ತಾ ಇರುತ್ತೆ ಅಲ್ವ, ಆವಾಗ ಸ್ಟೋವನ್ನು ಬಂದ್ ಮಾಡಿಬಿಡಬೇಕು. ನಂತರ ಇದೆಲ್ಲ ಹಾಕಬೇಕು. ಆವಾಗೇನು ಈ ತುಪ್ಪ ಸ್ವಲ್ಪನೂ ಹಾಳಾಗಲ್ಲ. ಮೆಂತ್ಯ ಕಾಳು ಹಾಕ್ತೀವಿ ಅಲ್ವಾ, ಅದು ಹಾಕಿದಾಗ ಯಾವುದೇ ರೀತಿಯಿಂದನೂ ಹಾಳಾಗಲ್ಲ. ಉಪ್ಪು ಎರಡು ಕಾಳು ಅಂದರೆ ಗೊತ್ತಾಗತ್ತೆ ಅಲ್ವಾ, ಅಷ್ಟು ಹಾಕಬೇಕು. ನೋಡಿ ಈಗ ರೆಡಿ ಆಯಿತು. ಇಲ್ಲಿ ನಿಮಗೆ ಸ್ವಲ್ಪ ಹಳದಿ ಹಳದಿ ಕಾಣುತ್ತೆ, ಯಾಕೆ ಗೊತ್ತಾ? ಅದ್ರದ್ದು ತಳದಲ್ಲಿ ಜಡ್ಡು ಕುತ್ಕೊಂಡಿದೆ. ಹಾಗೆ ಇದನ್ನು ನಾವು ಈ ರೀತಿ ಸೋದಿಸ್ಕೊಳ್ಬೇಕು. ನಂತರ ಒಂದು ಕಲರ್ ಬರುತ್ತೆ, ಅದು ತಣ್ಣಾದ ನಂತರ ವೈಟ್ ಕಲರಾಗಿ ಕಾಣುತ್ತೆ. ಇದು ನಿಮಗೆ ಹೇಗೆ ಹಳದಿ ಕಾಣುತ್ತೆ, ಸ್ವಲ್ಪ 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 ಹಳದಿ ಅಂತ ಅನಿಸುತ್ತೆ, ಆದರೂ ಹಳದಿ ಕಲರ್ ಇರಲ್ಲ ಅದು. ನಂತರ ಅದು ಗಟ್ಟಿಯಾಗತ್ತೆ ಅಲ್ವಾ, ಆವಾಗ ಅದು ವೈಟ್ ವೈಟಾಗಿ ಮರಳು ಮರಳಾಗಿರುವ ತುಪ್ಪ ರೆಡಿ ಆಗುತ್ತೆ. ಇಷ್ಟೇ, ತುಂಬ ಸಿಂಪಲ್ ಇದೆ. ನಾವು ಈಸಿಯಾಗಿ ನಮ್ಮ ಮನೆಯಲ್ಲಿ ನಾವು ತುಂಬ ಚೆನ್ನಾಗಿರುವ ಘಮ ಘಮ ಬರುವಂತಹ ತುಪ್ಪವನ್ನು ಮಾಡ್ಕೋಬಹುದು. ತುಳಸಿ ಎಲೆನೂ ಹಾಕ್ತೀವಿ ಅಲ್ವಾ, ಆ ಅದೇ ಅದರಿಂದನೂ ಕೂಡ ತುಪ್ಪ ಹಾಳಾಗಲ್ಲ. ಮೆಂತ್ಯಕಾಳು ಹಾಕ್ತೀವಿ ಹಾಳಾಗಲ್ಲ, ಉಪ್ಪು ಹಾಕ್ತೀವಿ ಹಾಗ ಹಾಳಾಗಲ್ಲ, ಸ್ವಲ್ಪನೂ ತುಪ್ಪ ಹಾಳಾಗಲ್ಲ. ಟೇಸ್ಟಿಯಾಗಿರುತ್ತೆ, ಘಮ ಘಮ ಆಗಿರುತ್ತೆ, ಕಲ್ಲರಂತೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಒಂದು ಸಣ್ಣ ಬೆಣ್ಣೆ ಒಂದು ಉಂಡೆ ಇತ್ತಲ್ವ, ಅಷ್ಟು ಅದರಲ್ಲಿ ಅದರಿಂದ ಒಂದು ಅರ್ಧ ಲೋಟ ತುಪ್ಪ ರೆಡಿ ಆಯಿತು. ಘಮ ಘಮ. ಇದು ಎಷ್ಟು ಇದು ಪ್ರತಿಯೊಬ್ಬರು ಡೈಲಿ ಒಂದೊಂದು ಸ್ಪೂನು ತುಪ್ಪ ತಿನ್ನೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ದೇಹಕ್ಕೆ ಎಣ್ಣೆ ಅಂಶ ಬೇಕಲ್ವ. ನೋಡಿ ಕಲ್ಲರ್ ಹೇಗೆ ಬಂತು ಅಲ್ವಾ. ನಾನು ಹೇಳಿದ್ದೀನಿ ಅದು ತಣ್ಣಾದ ನಂತರ ಒಂದು ಕಲ್ಲರ್ ಬರುತ್ತೆ, ಮರಳು ಮರಳಾಗಿರುವ ತುಪ್ಪ. ನಾವೇನು ಮಾಡಿದ್ದೀನಿ ಗೊತ್ತಾ, ಇದು ಬೇಗ ಗಟ್ಟಿಯಾಗಲಿ ಅಂತ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ, ಹಾಗಾಗಿ ಇದು ಸ್ವಲ್ಪ ಗಟ್ಟಿಯಾಗಿದೆ ನೋಡಿ, ಈ ರೀತಿ ಆಗಿದೆ. ವೈಟ್ ವೈಟ್ ಆಗಿರುವ ಘಮ ಘಮ ತುಪ್ಪ. ಯಾವುದೇ ಒಂದು ಪಾಯಸ ಏನಾದರೂ ಮಾಡುವಾಗ ಹಾಕಿದ್ರಂತೂ ಈ ತುಪ್ಪದ ಘಮ ಘಮ ಬರ್ತಾನೆ ಇರತ್ತೆ. ಪ್ರತಿದಿನ ಒಂದೊಂದು ಸ್ಪೂನನ್ನು ನೀವು ಕೂಡ ತಿನ್ನಿ, ಚೆನ್ನಾಗಿರುವ ತುಪ್ಪ ಮಾಡಿಕೊಂಡು ತಿನ್ನಿ, ಓಕೆನಾ? Thank you. ನನ್ನ ವಿಡಿಯೋ ನೋಡ್ತಾ ಇರುವ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.